ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the cusp people YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಆಫ್ ಡಿಸ್ಕಷನ್ ಏನಪ್ಪಾ ಅಂದ್ರೆ ಶನಿ ಮಹಾರಾಜರ ಕತೆ, ಶನಿ ಮಹಾರಾಜರ ಕತೆ, ಎಂಟನೇ ಮನೆಯ ಕತೆ, the cusp people ಅವರ ಜೊತೆ. ಸೊ ಸ್ಟ್ರೈಟ್ ಆಗಿ ನಾನು ಮಾತಾಡ್ತೀನಿ, ಸ್ಟ್ರೈಟ್ ಆಗಿ ಟಾಪಿಕ್ಗೆ ಬರ್ತೀನಿ. ಲಗ್ನ 12 ಲಗ್ನದಲ್ಲೂ ಕೂಡ 12 ಲಗ್ನಕ್ಕೂ ಕೂಡ ಶನಿ ಎಂಟನೇ ಮನೇಲಿ ಕೂತ್ಕೊಂಡ್ರೆ ಏನ್ ಫಲ ಕೊಡುತ್ತೆ 12 ಲಗ್ನಗಳಿಗೂ ಕೂಡ. ಸೊ ಅದು ಇವತ್ತಿನ ಒಂದು ಟಾಪಿಕ್ ಆಫ್ ಡಿಸ್ಕಷನ್. ಸೊ ಇವತ್ತು ನಾನು ಫಸ್ಟ್ ತಗೊಳ್ತಕ್ಕಂಥದ್ದು ಮೇಷ ಲಗ್ನ. ಮೇಷ ಲಗ್ನದವರಿಗೆ ಶನಿ ಎಂಟನೇ ಮನೇಲಿ ಕೂತ್ಕೊಂಡ್ರೆ ಏನ್ ಮಾಡ್ಸತ್ತೆ, ಏನ್ ಮಾಡುತ್ತೆ? ಮೇಷ ಲಗ್ನ ಅಂತ ತಗೊಂಡಾಗ ಮೇಷ ಲಗ್ನಕ್ಕೆ ಶನಿ ಬಂದ್ಬಿಟ್ಟು 10ನೇ ಮನೆ ಅಧಿಪತಿ ಮತ್ತೆ 11ನೇ ಮನೆ ಅಧಿಪತಿ, 11th lord ಕುಂಭ ರಾಶಿ 11ನೇ ಮನೆಗೆ ಬಂದ್ಬಿಡುತ್ತೆ. 10ನೇ ಮನೆ ಮಕರ ರಾಶಿ, ಅದರ ಒಂದು ಅಧಿಪತಿ ವೃಶ್ಚಿಕ ರಾಶಿನಲ್ಲಿ ಹೋಗಿ ಕೂರ್ತಾ ಇದೆ. 10ನೇ ಮನೆ ಅಧಿಪತಿ 11ನೇ ಮನೆ ಅಧಿಪತಿ ವೃಶ್ಚಿಕ ರಾಶಿನಲ್ಲಿ ಏನಾಗುತ್ತೆ? ಸೊ ಏನಾಗುತ್ತೆ ಅಂದ್ರೆ 11ನೇ ಮನೆ ಅಂದ್ರೆ ಲಾಭ, ಎಂಟನೇ ಮನೆ ಅಂದ್ರೆ ಇನ್ಶೂರೆನ್ಸ್ ಆಗಿರ್ಬೋದು, ಅದರಿಂದ ಲಾಭ ಬರ್ತಕ್ಕಂಥದ್ದು, ಈ ಮೆಡಿಕಲ್ ಫೀಲ್ಡ್ ಇಂದ ಲಾಭ ಬರ್ತಕ್ಕಂಥದ್ದು. ಹಾಗೇನ್ ವೃಶ್ಚಿಕ ರಾಶಿ ಅಂದ್ರೆ ಈ ಒಂದು ಅಂಡರ್ಗ್ರೌಂಡ್ ವಿಚಾರನ, ಅಂಡರ್ಗ್ರೌಂಡ್ ಭೂಮಿಯ ಆಳದಲ್ಲಿ ಇರ್ತಕ್ಕಂಥ ವಿಚಾರದ ಬಗ್ಗೆ ಅದು ಮಾತಾಡುತ್ತೆ ವೃಶ್ಚಿಕ ರಾಶಿ. ಸೊ ಮೈನಿಂಗ್ ಅಂತ ಹೇಳ್ಬೋದು. ಲೈಕ್ ಮೈನಿಂಗ್ ಅಲ್ಲಿ ನೋಡ್ಬೋದು, ಲೈಕ್ 200 ಅಡಿ 100 ಅಡಿ ಆಳ ಹೋಗ್ಬಿಟ್ಟು ಮಿನರಲ್ಸ್ ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಅದನ್ನ ಎಕ್ಸ್ಪೋಸ್ ಮಾಡ್ತಕ್ಕಂಥದ್ದು. ಲೈಕ್ ಆ ತರ ಒಂದು ವಿಚಾರ, underground gemology, gems, minerals department, mining study, ಅದರಿಂದ ಲಾಭ ತಂದ್ಕೊಡ್ತಕ್ಕಂಥದ್ದು. ಈ ಇನ್ಶೂರೆನ್ಸ್ ಬಿಸ್ನೆಸ್ ಇಂದ ಲಾಭ ತಂದ್ಕೊಡ್ತಕ್ಕಂಥದ್ದು. ಅಗೇನ್ 11ನೇ ಮನೆ ಅಧಿಪತಿ 8 ಶನಿ. ಶನಿ ಅಂದ್ರೆ ಈ ಆಯಸ್ಸಿಗೆ ಕಾರಕ ಅಂತ ಕರಿತೀವಿ. ಸಿಕ್ಕಾಪಟ್ಟೆ ಆ ವ್ಯಕ್ತಿನ ಹೆಲ್ತ್ ಕಾನ್ಶಿಯಸ್ ಮಾಡ್ಬಿಡುತ್ತೆ. ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಏನಾದ್ರೂ ಹೋಗಿ ಕುತ್ಕೊಂಡಾಗ ಸಿಕ್ಕಾಪಟ್ಟೆ health consciousness, like time ಟೈಮಿಗೆ ಊಟ ಮಾಡ್ತಕ್ಕಂಥದ್ದು, ಎಕ್ಸರ್ಸೈಸ್ ಮಾಡ್ತಕ್ಕಂಥದ್ದು, ವರ್ಕೌಟ್ ಮಾಡ್ತಕ್ಕಂಥದ್ದು. ಇದೊಂದು ಪಾಸಿಟಿವ್ ಆದ್ರೆ ಇವಾಗ ಒಂದು ನೆಗೆಟಿವ್ ಬರೋಣ. ಎಂಟನೇ ಮನೆ one of the dark illegal ಅಂತ ಕರಿತೀವಿ, underground activities, underworld activities, illegal activities ಅಂತ ಕರಿತೀವಿ. 11ನೇ ಮನೆ ಅಂದ್ರೆ ಲಾಭ. ಇಲ್ಲಿ ಇದನ್ನ ತಗೋಬೇಕು ಅಂತ ತಗೊಂಡ್ರೆ ಇದನ್ನ ಈ ಒಂದು ವಿಚಾರನ ದಯವಿಟ್ಟು ಜನರು ಸಬ್ಲಾರ್ಡ್ ಮತ್ತೆ ನಕ್ಷತ್ರ ಲಾರ್ಡ್ ಪ್ಲೇಸ್ಮೆಂಟ್ ಅನ್ನ ಕನ್ಸಿಡರ್ ಮಾಡ್ಕೊಳ್ಳಿ ಈ ಒಂದು ವಿಚಾರ ನೋಡೋಕ್ಕಿಂತ ಮುಂಚೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಇಂದ ಲಾಭ ಬರ್ತಕ್ಕಂಥದ್ದು. ಸ್ವಲ್ಪ ಈ ಶನಿ ಎಂಟನೇ ಮನೇಲಿ ಲಾಭಾಧಿಪತಿ ಮತ್ತೆ ಕರ್ಮಾಧಿಪತಿ 8ಕ್ಕೆ ಹೋದಾಗ ಇನ್ನೊಬ್ರಿಗೆ ಹೆದರ್ಸಿ ಬೆದರ್ಸಿ ಥಗ್ಸ್, ಲೈಕ್ ಕ್ರಿಮಿನಲ್ಸ್, ಇಲ್ಲಿಗಲ್ ಆಕ್ಟಿವಿಟಿಯಿಂದ ಲಾಭ ಮಾಡ್ತಕ್ಕಂಥದ್ದು one of the bad placement. ಅಂದ್ರೆ ಅದ್ರದ್ದೇನಾದ್ರು ಸಬ್ಲಾರ್ಡು ಮತ್ತೆ ನಕ್ಷತ್ರ ಲಾರ್ಡು ಡ್ಯಾಮೇಜ್ ಆದಾಗ ಅಥವಾ ಮನೇಲಿ ಅವ್ರು ಬೆಳೆದಿರ್ತಕ್ಕಂಥ ಒಂದು ಎನ್ವಿರಾನ್ಮೆಂಟ್ ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಇಲ್ಲಿಗಲ್ ಪ್ರೊಫೆಷನ್ಗೆಲ್ಲ ಪುಷ್ ಮಾಡ್ತದೆ. Like mafia boss, mob boss, gangster, ಇದು ಕೂಡ ಲೈಕ್ ಆ ಒಂದು ವಿಚಾರಕ್ಕೆ ಪುಷ್ ಮಾಡುತ್ತೆ. ಇನ್ನ ಎಂಟನೇ ಮನೆ ಶನಿ, 10ನೇ ಮನೆ ಅಧಿಪತಿ ಕೆರಿಯರ್ ಕರ್ಮಸ್ಥಾನ, ಅದು ಹೋಗಿ ಮೇಷ ಲಗ್ನಕ್ಕೆ ಏನಾಗ್ತಾ ಇದೆ ಅಂದ್ರೆ ಎಂಟನೇ ಮನೇಲಿ ಹೋಗಿ ಬೀಳ್ತಾ ಇದೆ. ಸೊ ಇಲ್ಲಿ ಏನಾಗುತ್ತೆ, ಕೆರಿಯರ್ ಅಲ್ಲಿ ಲೈಕ್ ಸಿಕ್ಕಾಪಟ್ಟೆ ಎಮರ್ಜೆನ್ಸಿ ಕೆರಿಯರ್ ಅಂತ ಹೇಳ್ತೀವಿ. ಎಮರ್ಜೆನ್ಸಿ ಇನ್ನೊಬ್ಬ ಶನಿ ಅಂದ್ರೆ ಏನು ಅಂದ್ರೆ ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಒಂದು ಎಮರ್ಜೆನ್ಸಿ ವರ್ಕ್ ನೀವು ಡೀಲ್ ಮಾಡ್ತಕ್ಕಂಥದ್ದು. ಲೈಕ್ ಅವನಿಗೇನೋ ಎಮರ್ಜೆನ್ಸಿ ಆಗಿದೆ, ಅವನನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ತಕ್ಕಂಥದ್ದು. ಲೈಕ್ ನೀವೇ ಒಬ್ರು ಡಾಕ್ಟರ್ ಆದ್ರೆ ಡೇ ಅಂಡ್ ನೈಟ್ ಸಿಕ್ಕಾಪಟ್ಟೆ ನಿದ್ದೆಗೆಟ್ಬಿಟ್ಟು ವರ್ಕ್ ಮಾಡ್ತಕ್ಕಂಥದ್ದು ಪ್ಯಾಷನೇಟ್ ಆಗಿ. 8ನೇ ಮನೆ ಶನಿ. ಇನ್ನು 11ನೇ ಮನೆ ಅಧಿಪತಿ 8ಕ್ಕೆ ಲೈಕ್ ಈ ಐರನ್ ಅಂಡ್ ಕೋಲ್ ಬಿಸ್ನೆಸ್ ಅಂತ ಕರಿತೀವಿ, ಈ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಅಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಈ ಸ್ಟೀಲ್ ಬಿಸ್ನೆಸ್ ಅಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಮೈನಿಂಗ್ ಅಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಅದರಿಂದ ಲಾಭ ಬರ್ತಕ್ಕಂಥದ್ದು. ಅದಾದ್ಮೇಲೆ ಈ ಸ್ಟೀಲ್ ಸ್ಟಾಕ್ಗಳಿದ್ರೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿಂದ ಲಾಭ ಬರ್ತಕ್ಕಂಥದ್ದು. ಸೊ ಈ ಒಂದು ವಿಚಾರನ ಇಲ್ಲಿ ಕೂತಿರ್ತಕ್ಕಂಥ ಶನಿ ಇಂಡಿಕೇಟ್ ಮಾಡುತ್ತೆ. ಅಗೇನ್ 8ನೇ ಮನೆ 11ನೇ ಮನೆ ಅಧಿಪತಿ 8ಕ್ಕೆ ಲೈಕ್ ಸೆಕ್ಸ್ ಥೆರಪಿಸ್ಟ್ ಅಂತ ಕರಿತೀವಿ. 8ನೇ ಮನೆ ಅಂದ್ರೆ like sexual organs, sex therapist. Again 8ನೇ ಮನೆ ಅಂತ ನಾವು ತಗೊಂಡಾಗ ಇಲ್ಲಿ ಏನಾಗುತ್ತೆ ಅಂದ್ರೆ astrologer, psychologist, astrologer, clinical child psychologist, like anything that has to be done with like ಇನ್ನೊಬ್ಬರ ಮನಸ್ಸನ್ನ, ಇನ್ನೊಬ್ಬರ ಒಂದು ಸೀಕ್ರೆಟ್ ಅನ್ನ ಅರ್ಥ ಮಾಡ್ಕೊಂಡು ಅದ್ರ ಬಗ್ಗೆ ಸ್ಟಡಿ ಮಾಡಿ ಅದನ್ನ ಇನ್ನೊಬ್ಬರಿಗೆ ಕೌನ್ಸಿಲಿಂಗ್ ಮಾಡಿ ಅದರಿಂದ ಹಣ ಸಂಪಾದನೆ ಮಾಡ್ತಕ್ಕಂಥದ್ದು 11ನೇ ಮನೆ ಅಧಿಪತಿ 8ಕ್ಕೆ ಹೋದಾಗ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನಕ್ಕೆ ಶನಿ ಬಂದ್ಬಿಟ್ಟು 10ನೇ ಮನೆ ಅಧಿಪತಿ ಮತ್ತೆ 9ನೇ ಮನೆ ಅಧಿಪತಿ. 10ನೇ ಮನೆ ಕುಂಭರಾಶಿ, 9ನೇ ಮನೆ ಮಕರ ರಾಶಿ, ಅದರ ಅಧಿಪತಿ 8ಕ್ಕೆ ಹೋಗ್ತಾ ಇದೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ ಸ್ಟಡೀಸ್ ಅನ್ನ ತುಂಬಾ ಸೀರಿಯಸ್ ಆಗಿ ಓದ್ತಕ್ಕಂಥದ್ದು. ಪ್ರತಿಯೊಂದು ಲೈಕ್ ಈ ಅಕಲ್ಟ್ ಬುಕ್ಸ್ಗಳು, ಕಾನೂನಿನ ಪುಸ್ತಕಗಳನ್ನ ತುಂಬಾ ಡೀಟೇಲ್ ಆಗಿ ಪೇಜ್ ಪೇಜ್ ಕಟ್ಟಲೆ ಓದ್ಬಿಟ್ಟು ಅದನ್ನ ನೆನ್ಪಿಟ್ಕೊಳ್ತಕ್ಕಂಥದ್ದು. ಆ ಒಂದು ಕೆರಿಯರ್ನ ಇದು ಲೈಕ್ ಕ್ರಿಮಿನಲ್ ಲಾಯರ್ ಅಂತ ಕರಿತೀವಿ. Criminal lawyer, criminal judge, like criminality ಕ್ರಿಮಿನಾಲಜಿನ deep ಆಗಿ ಸ್ಟಡಿ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನು ಹೇಳೋದಾದ್ರೆ ಲೈಕ್ 9ನೇ ಮನೆ ಲೈಕ್ ಹೀಲಿಂಗ್ ಬಗ್ಗೆ ಡೀಟೇಲ್ ಆಗಿ ತುಂಬಾ ಡೀಟೇಲ್ ಆಗಿ ಸ್ಟಡಿ ಮಾಡ್ತಕ್ಕಂಥದ್ದು 8ನೇ ಮನೆ. ಮತ್ತೆ ಈ ರಿಲಿಜಿಯಸ್ ಪ್ರಾಕ್ಟೀಸಸ್ ಅಂತ ಕರಿತೀವಿ, ಸ್ಪಿರಿಚುವಲ್ ಪ್ರಾಕ್ಟೀಸಸ್, ಅದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಧನುರಾಶಿನಲ್ಲಿ ಶನಿ ಕೂತಾಗ 10ನೇ ಮನೆ ಅಧಿಪತಿ ಮತ್ತೆ 9ನೇ ಮನೆ ಅಧಿಪತಿ ವೃಷಭ ಲಗ್ನಕ್ಕೆ, ಅದು ಧನುರಾಶಿ, 8ನೇ ಮನೆಯಲ್ಲಿ ಇಲ್ಲಿ ಹೋಗಿ ಶನಿ ಕೂತಾಗ ಲೈಕ್ ಶನಿ ಅಂದ್ರೆ ಡಿಸಿಪ್ಲಿನ್ ಹಾಕತ್ತೆ. ನಾನು ಸ್ಪಿರಿಚುವಲ್ ಆಕ್ಟಿವಿಟಿ ಮಾಡ್ತಾ ಇದೀನಿ, ಲೈಕ್ ಬೆಳಗ್ಗೆ 4 ಗಂಟೆಗೆ ಎದ್ಬೇಕು, ತಣ್ಣೀರ್ ಸ್ನಾನ ಮಾಡ್ಬೇಕು, ಲೈಕ್ ಈ ತರ ದೇವರ ಆರಾಧನೆ ಮಾಡ್ತಕ್ಕಂಥದ್ದು. ಇನ್ನೊಂದು ವಿಚಾರ ವೀಕ್ಷಕರು ಏನಾಗುತ್ತೆ ಅಂದ್ರೆ, ಜನರಲ್ ಆಗಿ ಹೇಳ್ತಾ ಇದೀನಿ, 8ನೇ ಮನೇಲಿ ಶನಿ ಕೂತಾಗ ಏನಾಗುತ್ತೆ ಅಂದ್ರೆ ತುಂಬಾ ಒಂದ್ ಸ್ವಲ್ಪ ಲೈಕ್ ದೇವರು ಅಂದ್ರೆ ಏನು ಅಂತ ಕ್ಲೀನ್ ಆಗಿ ಅರ್ಥ ಮಾಡಿಸ್ಬಿಡುತ್ತೆ ಶನಿ 8ನೇ ಮನೇಲಿ. ದೇವರು ಅಂದ್ರೆ ಏನು, ಸಿಕ್ಕಾಪಟ್ಟೆ ಕಷ್ಟಗಳನ್ನು ಕೊಟ್ಟು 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 ಜೀವನದಲ್ಲಿ ಶನಿ ಅಂತ ಬದಲಾವಣೆ ತರ್ತಕ್ಕಂಥ ಗ್ರಹ ಯಾವುದೂ ಇಲ್ಲ. ಅಷ್ಟು ಕಷ್ಟಗಳನ್ನು ಕೊಟ್ಟು ಬದಲಾವಣೆ ತಂದುಬಿಡುತ್ತೆ ಶನಿ ಗ್ರಹ. ಇನ್ನ 9ನೇ ಮನೆ ಅಧಿಪತಿಯಾಗಿ ಇಲ್ಲಿ ಎಂಟನೇ ಮನೆ ಕೂತಾಗ ಏನಾಗುತ್ತೆ ಅಂದ್ರೆ ಒಂದ್ ಸ್ವಲ್ಪ ಹಿರಿಕರ ಜೊತೆ ಕಿರಿಕು, ಹಿರಿಕರು ಅಂದ್ರೆ ಎಲ್ಡರ್ಲಿ ಪೀಪಲ್ ಜೊತೆ ಕಿರಿಕ್ ಆಗ್ತಕ್ಕಂಥದ್ದು, ವಾದ ಮಾಡ್ತಕ್ಕಂಥದ್ದು, ವಾದ ವಿವಾದ ಕಳೀತಕ್ಕಂಥದ್ದು. ಇನ್ನು 10ನೇ ಮನೆ ಅಧಿಪತಿಯಾಗಿ 8ಕ್ಕೆ ಹೋಗ್ತಾ ಇದೆ. ಸ್ವಲ್ಪ ಈ ಕೆಲಸದಲ್ಲಿ ಕಿರಿಕಿರಿ, ಲೈಕ್ ಕೆಲಸದಲ್ಲಿ ಅಪ್ಸ್ ಅಂಡ್ ಡೌನ್, ಸಿಕ್ಕಾಪಟ್ಟೆ ಅಪ್ಸ್ ಅಂಡ್ ಡೌನ್ ನೋಡಿ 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 ಕೆರಿಯರ್ ಅಲ್ಲಿ ಅದು ಅವ್ರಿಗೇನ್ ಮಾಡುತ್ತೆ ಅಂದ್ರೆ ಕೆರಿಯರ್ ಅಲ್ಲಿ ಲೈಕ್ ಅವ್ರಿಗೆ ಗೊತ್ತಾಗಿರುತ್ತೆ, ಲೈಕ್ ಅಪ್ಸ್ ಅಂಡ್ ಡೌನ್ ನೋಡಿ ನೋಡಿ ಅವ್ರಿಗೆ ಒಂಥರ ರೂಢಿಯಾಗಿ ಹೋಗಿರುತ್ತೆ. ಏಯ್ ನಾನ್ ಕಂಡಿಲ್ದೇ ಇರೋ ಅವಮಾನನ, ನಾನ್ ಕಂಡಿಲ್ದೇ ಇರೋ ಅಪಮಾನನ ನಾನು ಎಷ್ಟು ನೋಡಿಲ್ಲ ನಾನು, ಈ ತರ ಆಗ್ತಕ್ಕಂಥದ್ದು.
ಇನ್ನು ನೆಕ್ಸ್ಟ್ 9ನೇ ಮನೆ ಅಧಿಪತಿ, 10ನೇ ಮನೆ ಅಧಿಪತಿ, ಲೈಕ್ ಈ ಪುರೋಹಿತರು ಅಂತ ಕರಿತೀವಿ, ಪಾಂಡಿತ್ಯ ಮಾಡ್ತಕ್ಕಂಥದ್ದು, ಪುರೋಹಿತರು, ಪೌರೋಹಿತ್ಯ, ಪ್ರಿಸ್ಟ್, ಈ ತರ ಒಂದು ಪ್ರೊಫೆಷನ್. ಯಾಕಂದ್ರೆ ಶನಿ ಅಂದ್ರೆ ಕರ್ಮಕಾರಕ ವೀಕ್ಷಕರೇ. ಶನಿ ಅಂದ್ರೆ ನಾವು ಕರ್ಮಕಾರಕ ಅಂತ ಕರಿತೀವಿ. ಯಾವ ಒಂದು ಗ್ರಹ 8ನೇ ಮನೇಲಿ ಕೂತಾಗ ಅದ್ರ ರಿಲೇಟೆಡ್ ಕರ್ಮ ಅದು ಮಾಡ್ಸೇ ಮಾಡ್ಸತ್ತೆ ಲೈಫಲ್ಲಿ, ಅದ್ರ ರಿಲೇಟೆಡ್ ಕರ್ಮ ಅದು ಮಾಡ್ಸೇ ಮಾಡ್ಸತ್ತೆ. ಸೊ ನೆಕ್ಸ್ಟ್ ಇನ್ ಜನರಲ್ ಆಗಿ 8ನೇ ಮನೆ, ಲೈಕ್ ಈ ಮೇಷ ಲಗ್ನ ಮತ್ತೆ ವೃಷಭ ಲಗ್ನ ಎರಡಕ್ಕೂ ಕೂಡ 10ನೇ ಮನೆ ಅಧಿಪತಿ ಶನಿ ಆಗುತ್ತೆ. ಸೊ ಇನ್ ಜನರಲ್ ಆಗಿ ಇಲ್ಲಿ ಏನಾಗುತ್ತೆ ಅಂದ್ರೆ, ಲೀಡರ್ ಅಂತ ತಗೊಂಡಾಗ ಲೀಡರ್, ನಾಯಕ, 10ನೇ ಮನೆ ಅಂದ್ರೆ ನಾಯಕ, ನಾಯಕನ ಪರ್ಸನಲ್ ಅಸಿಸ್ಟೆಂಟ್ 8ನೇ ಮನೆ, minister PA, personal assistant PA, like ಅವ್ರದ್ದು ಅಕೌಂಟೆಂಟ್, ಅವ್ರದೆಲ್ಲ ಲೈಕ್ ಏನಂತ ಹೇಳ್ಬೋದು ಅಂದ್ರೆ ಅವ್ರದೆಲ್ಲ ಫೈನಾನ್ಷಿಯಲ್ ಅಕೌಂಟೆಂಟ್, ಅವ್ರದೆಲ್ಲ ಪ್ರೊಫೆಷನಲ್ ವಿಚಾರಗಳನ್ನ ಡೀಲ್ ಮಾಡ್ತಕ್ಕಂಥ ವ್ಯಕ್ತಿಗಳು, ವೆಲ್ ವಿಷರ್ ಆಗಿರ್ಬೋದು, ಅದು ಕೂಡ 8ನೇ ಮನೆ ಶನಿ ಇಂಡಿಕೇಟ್ ಮಾಡುತ್ತೆ. ಇನ್ನೊಂದು 8ನೇ ಮನೆ ಶನಿ ಈ ತಂತ್ರ ಮಂತ್ರ ಅಕಲ್ಟ್ ಬೇಗ ಇನ್ನೊಂದು ಹೇಳ್ತಾ ಇದೀನಿ ವೀಕ್ಷಕರೇ, this is a noted point. 5ನೇ ಮನೆ ಅಂದ್ರೆ ಮಂತ್ರ ಸಿದ್ಧಿ ಮನೆ ಅಂತ ಕರಿತೀವಿ. 5ನೇ ಮನೆ ಮಂತ್ರ ಸಿದ್ಧಿ ಅಂದ್ರೆ ಮಂತ್ರ ಸಾಧನೆ ಒಂದು ಮನೆ. 5ನೇ ಮನೆ ಮಂತ್ರ ಸಾಧನೆ ಆಗ್ತಕ್ಕಂತ ಒಂದು ಮನೆ. ಅಲ್ಲಿ ಅದನ್ನ ಲಗ್ನ ಮಾಡ್ಕೊಳ್ಳಿ, 5ನೇ ಮನೆ ಲಗ್ನ ಮಾಡ್ಕೊಳ್ಳಿ, ಅಲ್ಲಿಂದ 4 ಕೌಂಟ್ ಮಾಡಿ. ಯಾವುದೇ ಮನೆಯಿಂದ 4ನೇ ಮನೆ ಏನಾಗುತ್ತೆ ಅಂದ್ರೆ ಆ ಒಂದು ಮನೆಯ ಸಿದ್ಧಿ ಮತ್ತೆ ಆ ಒಂದು ಮನೆಯ ಜ್ಞಾನ, ಆ ಒಂದು ಮನೆಯ ಜ್ಞಾನ. ಸೊ ಇಲ್ಲಿ 8ನೇ ಮನೇಲಿ ಶನಿ ಕೂತಾಗ ಏನಾಗುತ್ತೆ ಅಂದ್ರೆ ಯಾವ್ದಾರ ಒಂದು ಮಂತ್ರ ಸಿಕ್ಕಾಪಟ್ಟೆ ಚಾಟ್ ಮಾಡ್ತಾ ಇದ್ರೆ ಅದು ಸ್ವಲ್ಪ ಬೇಗ ಸಿದ್ಧಿ ಆಗ್ತಕ್ಕಂಥದ್ದು. 8ನೇ ಮನೇಲಿ ಶನಿ ಕೂತಾಗ ಸ್ವಲ್ಪ ಮಂತ್ರ ಸಿದ್ಧಿ ಬೇಗ ಆಗ್ತಕ್ಕಂಥದ್ದು, ತಂತ್ರ ಸಿದ್ಧಿ ಬೇಗ ಆಗ್ತಕ್ಕಂಥದ್ದು, ಯಂತ್ರ ಸಿದ್ಧಿ ಬೇಗ ಆಗ್ತಕ್ಕಂಥದ್ದು, ಸಿದ್ಧಿಗಳು ಸ್ವಲ್ಪ ಬೇಗ ಸಿದ್ಧಿ ಪಡಿಸ್ಕೊಳ್ತಕ್ಕಂಥದ್ದು, ಅವ್ರಿಗೆ ಬೇಗ ಸಿದ್ಧಿ ಆಗ್ತಕ್ಕಂಥದ್ದು. ಸೊ ಆ ಒಂದು ಸಿದ್ಧಿಯಾಗಿರ್ತಕ್ಕಂಥ ಜ್ಞಾನನ ತಗೊಂಡು ಅವರು ಇನ್ನೊಬ್ರನ್ನ ಹೀಲ್ ಮಾಡ್ತಕ್ಕಂಥದ್ದು, ಅದು 8ನೇ ಮನೆ ಶನಿ ಇಲ್ಲಿ ರೆಪ್ರೆಸೆಂಟ್ ಮಾಡುತ್ತೆ. ಓಕೆ, ಇನ್ನ ನೆಕ್ಸ್ಟ್ ಇಲ್ಲಿ 8ನೇ ಮನೆ ಶನಿ ಅಂತ ನೋಡಿದಾಗ ಇನ್ನೊಂದೇನಾಗುತ್ತೆ ಇಲ್ಲಿ ಅಂದ್ರೆ ಲೈಕ್ ಸಿಕ್ಕಾಪಟ್ಟೆ ಲೈಕ್ ಏನಂತ ಹೇಳ್ತೀವಿ ಅಂದ್ರೆ ಲೈಕ್ ಜೀವನ ಲೈಕ್ ಅವ್ರ ಬಗ್ಗೆನೇ ಅವ್ರು ಕೇರ್ ಮಾಡಲ್ಲ, ನನ್ನ ಹೆಲ್ತ್ ಏನಾರ ಆಗ್ಲಿ ಅಷ್ಟು ಒಂದು ಸೀರಿಯಸ್ ಆಗಿ ಕೆಲಸನ ಲೈಕ್ ತುಂಬಾ ಪ್ಯಾಷನೇಟ್ ಆಗಿ, ಯಾಕಂದ್ರೆ 8ನೇ ಮನೆ ಅಂದ್ರೆ ಪ್ಯಾಷನ್ ಅಂತ ಕರಿತೀವಿ, ಲೈಕ್ ಟೈಮ್ ಇಲ್ದಂಗೆ ಲೈಕ್ ತುಂಬಾ ಪ್ಯಾಷನೇಟ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು, ಒಂದು ಕೆಲಸನ ಸೀರಿಯಸ್ ಆಗಿ ತಗೊಂಡು. ಯಾಕಂದ್ರೆ 8ನೇ ಮನೇಲಿ ಶನಿ ಕೂತಾಗ ಅದರ ಮೂರನೇ ದೃಷ್ಟಿ 8, 9, 10, 10ನೇ ಮನೆ ಕರ್ಮಸ್ಥಾನದಲ್ಲೇ ಬೀಳ್ತಾ ಇದೆ. ಅಂದ್ರೆ ಏನ್ ಮಾಡ್ತಂದ್ರೆ ಪ್ಯಾಷನ್ ತಂದಾಕತ್ತದು ತುಂಬಾ ಸ್ಟ್ರಿಕ್ಟ್ ಆಗಿ. ನಾನು ಈ ಕೆಲಸ ಎಷ್ಟೇ ಕಷ್ಟ ಆದ್ರೂ ಎಷ್ಟೇ ಟೈಮ್ ತಗೊಂಡ್ರು ನಾನು ಬೇಗ ಮುಗಿಸೇ ಮುಗಿಸ್ತೀನಿ, ಈ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತೀನಿ, ಪ್ಯಾಷನೇಟ್ ಆಗಿ ಮಾಡ್ತೀನಿ, ಡೆಡಿಕೇಟೆಡ್ ಆಗಿ ಮಾಡ್ತೀನಿ. ಅದು 8ನೇ ಮನೆ ಶನಿ. ಸೊ ಇನ್ನ ಉಳಿದ ಲಗ್ನದ ಬಗ್ಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ, the cusp people channel subscribe ಮಾಡಿ ಹಾಗೂ ಬೆಲ್ ಐಕನ್ ಪ್ರೆಸ್ ಮಾಡಿ. ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು.